ಮಂಗಲವಿತ್ತು ಕೃಪೆಯಾಗು ಸದ್ಗುರುವೆ. ಸ್ವಾನುಭಾವದ ನೆಲೆಯ ನಾನೇರ ಬಲ್ಲೆನೈ, ನೀನೇ ಹೊಳಪಕ್ಕು ಏನ ನುಡಿಸುವಿಯೋ ಅದನಾ ನುಡಿವೇ ಗುರುವೇ ಕೃಪೆಯಾಗು. ಚಿದಾನಂದ ಮೂರ್ತಿಗಳ ಆನಂದ ತೀರ್ಥರಾಗಿರುವಂಥ ಸದ್ಗುರು ಚರಣಕ್ಕೆ ನತಮಸ್ತಕನಾಗಿ ಅನಂತ ಗುಣಗಳ ಆನಂದ ಸಾಗರದ ಮಹಾದಿವ್ಯಾಬ್ದಿಯಲ್ಲಿ ಜಗದ್ಗುರುವಾಗಿರುವಂಥ ಸಿದ್ಧಾರೂಢರ ದಿವ್ಯಪಾದಕ್ಕೆ ಅಣಿಮಣಿದು ಅವರ ಕರಸಂಜಾತರಾಗಿರುವ ನಮ್ಮೆಲ್ಲರ ಹೃದಯಾಂತರದಲ್ಲಿ ತೊಳೆದು ಬೆಳಗುವಂಥ ನಾಗಭೂಷಣ ಶಿವಯೋಗಿಗಳ ಆ ಶ್ರೀಚರಣಕ್ಕೆ ಅನಂತ ಅನಂತ ಶರಣಾರ್ಥಿಗಳನ್ನು ಸಲ್ಲಿಸಿ ಈ ದಿನದ ಸಂಚಿಕೆಗೆ ತಮ್ಮ ಗುರುಕಾರುಣ್ಯವನ್ನು ಉಪಯೋಗಿಸಿಕೊಳ್ಳುವಂಥ ತಮ್ಮೆಲ್ಲರ ಹೃದಯಾಂತರದಲ್ಲಿ ಬೆಳಗುವ ಆ ಪಾವನಾತ್ಮನಿಗೂ ಶರಣೆಂದು ನಮಿಸುತ್ತಾ ಯಾವ ವಿಷಯವನ್ನು ನಾವು ಕಳೆದ ಬಾರಿ ಚಿಂತನೆಗೊಳಪಟ್ಟಿದ್ದೆವು, ಎರಡು ಮೂರು ವಾರಗಳ ಹಿಂದೆ ಗುರುಗಳ ತಮ್ಮ ಶ್ರೀಹಸ್ತದಲ್ಲಿ ಬರೆದಿರುವಂಥ ಸಾಧಕರಿಗೆ ಮೆಟ್ಟಿಲಾಗಿರುವಂಥ ಸಿದ್ಧರಿಗೆ ಭೋಗದ ವಸ್ತು ಆಗಿರುವಂಥ ಈ ashtanga ಯೋಗದ ಯೋಗ ಸಾಧನಾ ಮಾರ್ಗಗಳನ್ನು ಈ ಯೋಗ ದರ್ಶನದ ಮೂಲಕ ಲೋಕಕ್ಕೆ ಕೊಟ್ಟಿರುವಂಥ ಗುರುಗಳ ಈ ಧರ್ಮ ಗ್ರಂಥವನ್ನು ಕೊನೆಯ ಹಂತದಲ್ಲಿ ನಾವು ವಿಚಾರ ಮಾಡ್ತಾ ಇದ್ದೀವಿ. ಈ ದಿನ ಕಳೆದ ವಾರ ನೀಡಿದ ವಿಷಯದ ಸ್ವಲ್ಪ ಸಿಂಹಾವಲೋಕನ ಮಾಡೋದಾದ್ರೆ, ಯಮಾದಿ ನಿಯಮಗಳನ್ನು ಮುಗಿಸಿ ಆಸನ ಪ್ರಾಣಾಯಾಮಗಳನ್ನು ಮತ್ತು ಕರ್ಮಶೋಧನಗಳು ಅಂತಿದ್ದವು, ಅವುಗಳನ್ನು ಅಂದರೆ ನೇತಿ, ದೌತಿ ಇತ್ಯಾದಿಗಳನ್ನು ನಾವೆಲ್ಲ ಕಳೆದ ವಾರ ಅದರ ಸಂಕ್ಷಿಪ್ತ ವಿವರವನ್ನು ನೋಡಿದ ನಂತರ ಎಂಟು ವಿಭಾಗಗಳಲ್ಲಿ ಯಮ, ನಿಯಮ, ಆಸನ, ಪ್ರಾಣಾಯಾಮ ಈ ನಾಲ್ಕು ಭಾಗಗಳು ಕಳೆದ ಎರಡು ಮೂರು ವಾರಗಳಿಂದ ಮುಗಿದರೂ ಕೂಡ ಈ ದಿನಕ್ಕೆ ಬರುವಂಥ ಸಾಧನೆಗೆ ಸಿಗಿರುವಂಥ ಸಿಕ್ಕಿರುವಂಥ ಗುರುದೇವರ ಮುಂದಿನ ಸಾಧನ ಮಾರ್ಗ ಪ್ರತ್ಯಾಹಾರ. ಪ್ರಾಣಾಯಾಮದ ನಂತರ ಬರುವಂಥದ್ದು ಪ್ರತ್ಯಾಹಾರ, ಧಾರಣ, ಧ್ಯಾನ ಮತ್ತು ಸಮಾಧಿ. ಸಾಧ್ಯವಾದರೆ ಸಮಾಧಿಯ ತನಕ ನಾವು ಈ ದಿನ ಮುಟ್ಟಿಸಬಹುದು. ಬಹಳ ಅತ್ಯಂತ ಚಿಕ್ಕ ಗ್ರಂಥ, ಅಷ್ಟೇ ಸಾಧನೆ ಮಾಡೋರಿಗೆ ಕ್ಲಿಷ್ಟಕರವಾಗಿರುವಂಥ ಸಾಧನೆ. ಬಹಳ ಸಂಕ್ಷಿಪ್ತವಾಗಿ ಎಲ್ಲವನ್ನ ವಿವರಿಸಿಕೊಟ್ರು. ಈ ದಿನ ಉಳಿದ ನಾಲ್ಕು ಭಾಗಗಳು ಪ್ರತ್ಯಾಹಾರ, ಧ್ಯಾನ, ಧಾರಣ, ಧ್ಯಾನ, ಸಮಾಧಿ. ನಾವು ಏನು ಕಳೆದ ಮೂರು ವಾರ ಯಮ, ನಿಯಮ, ಆಸನಗಳು ಮತ್ತು ಪ್ರಾಣಾಯಾಮ ಈ ನಾಲ್ಕು ಭಾಗಗಳು ಇವುಗಳ ವರ್ಗವೇ ಬೇರೆ. ಇನ್ಮೇಲೆ ಕೇಳುವಂಥ ಸಾಧನೆಯ ವರ್ಗಗಳೇ ಬೇರೆ. ಪ್ರಾಣಾಯಾಮದ ತನಕ ನಾವೇನೆಲ್ಲ ಸಾಧನೆಯನ್ನು ಮಾಡಿದೀವೋ, ಕೇಳಿದೀವೋ, ಅವೆಲ್ಲವೂ ಬಾಹ್ಯದ ಶೌಚಕ್ಕೆ, ಬಾಹ್ಯದಲ್ಲಿರುವಂಥ ಅಡೆತಡೆಗಳನ್ನು ದೂರಗೊಳಿಸೋದಕ್ಕೆ ಎಷ್ಟೋ ಸಹಾಯಕ ಮಾಡ್ತವೆ. ಆದ್ರೆ ಈ ನಾಲ್ಕು ಯಮ, ನಿಯಮ, ಆಸನಗಳನ್ನು, ಪ್ರಾಣಾಯಾಮಗಳನ್ನು ಮಾಡುವುದನ್ನು ಯಾತಕ್ಕೆ ಮಾಡಬೇಕು, ಮಾಡುವುದರಿಂದ ಆಗುವ ಲಾಭ ಏನು, ಫಲ ಏನು ಅಂತ ಕೇಳಿದ್ರೆ ಈ ನಾಲ್ಕು ಮುಂದೆ ದೊರೀತಾವ: ಪ್ರತ್ಯಾಹಾರ, ಧಾರಣ, ಧ್ಯಾನ ಮತ್ತು ಸಮಾಧಿ.